ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಐದನೇ ಶ್ಲೋಕ. ದೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಈ ಶ್ಲೋಕದಲ್ಲಿ ದುರ್ಯೋಧನ ಪಾಂಡು ಸೈನ್ಯದಲ್ಲಿದ್ದಂಥ ಇನ್ನು ಉಳಿದ ವೀರರ ಹೆಸರುಗಳನ್ನು ಹೇಳ್ತಾ ಇದ್ದಾನೆ. ದೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ್, ಕುಂತಿಭೋಜ ಹಾಗೂ ಶಿಬಿ ದೇಶದ ರಾಜನಾದಂತಹ ಶೈಬ್ಯ, ಈ ಇಷ್ಟು ಜನರನ್ನೆಲ್ಲರನ್ನು ಕೂಡ ಯೋಧರನ್ನು ದ್ರೋಣಾಚಾರ್ಯರ ಮುಂದೆ ದುರ್ಯೋಧನ ಇವರೆಲ್ಲರ ಹೆಸರನ್ನು ಉಲ್ಲೇಖಿಸ್ತಾನೆ. ಇಂತಹ ವೀರಾಧಿ ವೀರರು, ಯೋಧರು, ನರಪುಂಗವರು ಎಲ್ಲರೂ ಕೂಡ ಪಾಂಡು ಪಕ್ಷದಲ್ಲಿ ಇದ್ದಾರೆ. ದುರ್ಯೋಧನ ಯಾರೆಲ್ಲ ಈ ಪಾಂಡವ ಸೈನ್ಯದಲ್ಲಿರುವಂತಹ ಪ್ರಮುಖ ರಾಜರುಗಳನ್ನು ಹೆಸರಿಸ್ತಾ ಇದ್ದಾನೋ, ಈ ಶ್ಲೋಕದಲ್ಲಿ ಯಾರೆಲ್ಲ ಹೆಸರಿಸಿದ್ದಾನೋ ಅವರೆಲ್ಲ ನನ್ನ ಪಕ್ಷಕ್ಕೆ ಬರುವಂತಹ ಎಲ್ಲಾ ಸಾಧ್ಯತೆಗಳು ಇತ್ತು, ಆದರೂ ಕೂಡ ಇವತ್ತು ನನ್ನ ಪಕ್ಷದಲ್ಲಿ ಇಲ್ಲ ಅಂತ ಹೇಳುವಂತಹ ದುಃಖವೂ ಕೂಡ ದುರ್ಯೋಧನನಲ್ಲಿ ಉಂಟು. ದೃಷ್ಟಕೇತು ಅಂತ ಹೇಳಿದ. ಈ ದೃಷ್ಟಕೇತು ಶಿಶುಪಾಲನ ಮಗ. ಶಿಶುಪಾಲ ಪ್ರಾರಂಭದಲ್ಲಿ ದುರ್ಯೋಧನನ ಸ್ನೇಹಿತನಾಗಿದ್ದವನು, ಆದ್ರೆ ಶ್ರೀಕೃಷ್ಣನಿಂದ ಹತನಾಗ್ತಾನೆ. ಆದ್ರೆ ಶಿಶುಪಾಲ ಶ್ರೀಕೃಷ್ಣ ದ್ವೇಷಿ, ಶ್ರೀಕೃಷ್ಣನನ್ನು ದ್ವೇಷಿಸ್ತಿರ್ತಾನೆ ಹಾಗೂ ಶ್ರೀಕೃಷ್ಣನ ಕೈಯಿಂದಲೇ ತಾನು ಹತನಾಗ್ತಾನೆ. ಹೀಗಿದ್ರೂ ಕೂಡ ಆ ಶಿಶುಪಾಲನ ಮಗನಾದಂತಹ ದೃಷ್ಟಕೇತು ಹೋಗಿ ಸೇರಿಕೊಂಡದ್ದು ಪಾಂಡವರ ಪಕ್ಷಕ್ಕೆ. ಅಯ್ಯೋ, ನನ್ನ ಗೆಳೆಯನ ಮಗ, ಶಿಶುಪಾಲನ ಮಗ ನನ್ನ ಪಕ್ಷದಲ್ಲಿ ಇರ್ಬೇಕಾಗಿತ್ತು ಇವತ್ತು, ಆದ್ರೆ ಪಾಂಡು ಪಕ್ಷದಲ್ಲಿದ್ದಾನಲ್ಲ ಅಂತ ಈ ದುರ್ಯೋಧನನಿಗೊಂದು ಸಂಕಟ. ಇನ್ನು ಮುಂದಿನವನು ಚೇಕಿತಾನ. ಈ ಚೇಕಿತಾನ ಯದುಕುಲದ ಒಬ್ಬ ವೀರ, ಹಾಗಾಗಿ ಆತ ಪಾಂಡು ಪಕ್ಷಕ್ಕೆ ಸೇರಿಕೊಂಡಿದ್ದಾನೆ. ಇನ್ನೊಬ್ಬ ಕಾಶಿರಾಜ. ಈ ಕಾಶಿ ಅರಸರು ಆಗಿನ ಕಾಲಕ್ಕೆ ಬಹಳ ಪ್ರಭಾವವುಳ್ಳವರು ಹಾಗೂ ಬಹಳ ಶಕ್ತಿಶಾಲಿಗಳು. ಹಾಗಾಗಿ ಕಾಶಿರಾಜಶ್ಚ ವೀರ್ಯವಾನ್ ಅಂತ ಹೇಳಿದ. ಈ ಕಾಶಿರಾಜನು ಕೂಡ ಬಂದು ಸೇರಿಕೊಂಡದ್ದು ಪಾಂಡವರ ಪಕ್ಷವನ್ನು. ಇನ್ನು ಇನ್ನೊಬ್ಬ ರಾಜನನ್ನು ಇವನು ಹೇಳುವಂತದ್ದು ಪುರುಜಿತ್. ಪುರುಜಿತ್ ಕುಂತಿಯ ಸಹೋದರ, ಇವನು ಕೂಡ ಬಂದು ಪಾಂಡವ ಪಕ್ಷದಲ್ಲಿದ್ದಾನೆ. ಮತ್ತೊಬ್ಬ ಕುಂತಿ ಭೋಜ, ಅಂದ್ರೆ ಕುಂತಿಯ ತಂದೆ, ಇವನು ಕೂಡ ಮಹಾವೀರ, ಬಂದು ಸೇರಿರುವಂತದ್ದು ಪಾಂಡವ ಪಕ್ಷಕ್ಕೆ. ಈ ಕುಂತಿ ದೇವಿ ವಸುದೇವನ ತಂಗಿ, ಶ್ರೀಕೃಷ್ಣನ ತಂದೆಯಾದ ವಸುದೇವನ ತಂಗಿ ಈ ಕುಂತಿ. ಆದ್ರೆ ಇವಳನ್ನು ವಸುದೇವನ ತಂದೆ ತನ್ನ ಗೆಳೆಯನಾದಂತಹ ಕುಂತಿ ಭೋಜನಿಗೆ ದತ್ತಕ್ಕೆ ಕೊಟ್ಟಿರ್ತಾನೆ. ಹಾಗಾಗಿ ಈ ಕುಂತಿ ಭೋಜ ಅರಸು ಇವತ್ತು ಪಾಂಡವರ ಪಕ್ಷದಲ್ಲಿ ನಿಂತು ಯುದ್ಧಕ್ಕೆ ಅಂತ ಬಂದಿದ್ದಾನೆ. ಮತ್ತೊಬ್ಬ ರಾಜನ ಹೆಸರನ್ನು ದುರ್ಯೋಧನ ಸೂಚಿಸುವಂತದ್ದು ಶಿಬಿ ದೇಶದ ಅರಸನಾದಂತಹ ಶೈಬ್ಯ ಅಂತ ಅವನನ್ನು ಕರೀತಾರೆ. ಈ ಶೈಬ್ಯ ಏನಿದ್ದಾನೆ ಶಿಬಿ ದೇಶದ ರಾಜ, ಈತ ಕೌರವ ಪಕ್ಷಕ್ಕೆ ಸೇರಬೇಕಾಗಿತ್ತು. ಇದನ್ನು ನೆನೆಸಿಕೊಳ್ತಾ ಇದ್ದಾನೆ ದುರ್ಯೋಧನ. ಯಾಕಂದ್ರೆ ದುರ್ಯೋಧನನ ತಂಗಿಯಾದಂತಹ ದುಶ್ಶಲೆಯ ಗಂಡ ಜಯದ್ರಥ ಅಂತ ಇದ್ದಾನೆ. ಆ ಜಯದ್ರಥನ ಸ್ನೇಹಿತ ಈ ಶಿಬಿ ದೇಶದ ರಾಜನಾದಂತಹ ಕೋಟಿಕಾಶ್ಯ ಅಂತ ಹೇಳುವಂತವನೊಬ್ಬ ಇರ್ತಾನೆ. ಆವಾಗ ಈ ಕೌರವರಿಗೂ ಶಿಬಿ ದೇಶದ ಆ ಅರಸರಿಗೂ ಕೂಡ ಜಯದ್ರಥನಿಂದಾಗಿ ಒಂದು ಸೌಹಾರ್ದ ಅಂತ ಹೇಳುವಂಥದ್ದು ಇತ್ತು ಅಲ್ಲಿ. ಆದ್ರೆ ಯಾವಾಗ ಪಾಂಡವರು ವನವಾಸದಲ್ಲಿರ್ತಾರೋ ಆವಾಗ ಜಯದ್ರಥ ಮತ್ತು ಶಿಬಿದೇಶದ ರಾಜನಾದಂತಹ ಕೋಟಿಕಾಶ್ಯ ಇವರಿಬ್ಬರೂ ಸೇರಿಕೊಂಡು ಹೋಗಿ ಪಾಂಡವರ ಅನುಪಸ್ಥಿತಿಯಲ್ಲಿ ದ್ರೌಪದಿಯ ಸೌಂದರ್ಯಕ್ಕೆ ಮಾರು ಹೋಗಿ ದ್ರೌಪದಿಯನ್ನು ಅಪಹರಿಸಿಕೊಂಡು ಬರ್ತಾರೆ. ಆವಾಗ ಕೋಟಿಕಾಶ್ಯನನ್ನು ಭೀಮಸೇನ ಕೊಂದು ಹಾಕ್ತಾನೆ, ಜಯದ್ರಥನನ್ನು ಕೊಲ್ಲುವುದಿಲ್ಲ, ತಂಗಿಯ ಗಂಡ ಅಂತ. ಇದರಿಂದ ಶಿಬಿದೇಶದ ಎಲ್ಲಾ ಅರಸರು ಕೂಡ ಸಿಟ್ಟಿಗೇಳ್ತಾರೆ ಜಯದ್ರಥನ ಮೇಲೆ ಹಾಗೂ ಇಡೀ ಕುರುಕುಲದ ಮೇಲೆ. ಇದರಿಂದಾಗಿ ಆ ಶಿಬಿ ದೇಶದ ರಾಜ ಬಂದು ಯುದ್ಧದಲ್ಲಿ ಸೇರಿಕೊಂಡದ್ದು ಪಾಂಡು ಪಕ್ಷದಲ್ಲಿ. ಇದನ್ನು ನೆನೆಸಿ ದುರ್ಯೋಧನ ಕರಗುತ್ತಿದ್ದಾನೆ, ನನ್ನ ಪಕ್ಷಕ್ಕೆ ಬರಬೇಕಿತ್ತು, ಈ ಸೈನ್ಯ ಏನಿದೆ ಶಿಬಿ ದೇಶದ್ದು ಇದು ನನ್ನ ಪರವಾಗಿ ಇವತ್ತು ಯುದ್ಧ ಮಾಡಬೇಕಾಗಿತ್ತು, ಆದ್ರೆ ಈ ಜಯದ್ರಥನ ತಪ್ಪಿನಿಂದ ಇವತ್ತು ನನ್ನ ಕೈ ತಪ್ಪಿ ಹೋಗಿದೆ ಅಂತ. ಹೀಗೆ ಕೆಲವು ರಾಜರುಗಳು ನನ್ನ ಬಳಿಗೆ ಬರಬೇಕಾಗಿದ್ದವರು ಇವತ್ತು ನನ್ನ ಬಳಿಯಲ್ಲಿ ಇಲ್ಲ ಅಂತ ನೊಂದುಕೊಳ್ತಾನೆ. ಹಾಗೂ ಈ ಕೆಲವೊಂದು ರಾಜರ ಹೆಸರುಗಳನ್ನು ದ್ರೋಣಾಚಾರ್ಯರ ಮುಂದೆ ಹೇಳ್ತಾ ತಾನು ತನ್ನ ಮನಸ್ಸಿನ ವಿಷಾದವನ್ನು ದುರ್ಯೋಧನ ಹೊರಗೆ ಹಾಕ್ತಾನೆ. ಇದು ಈ ಐದನೇ ಶ್ಲೋಕದ ಸಾರಾಂಶ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.